ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ವೃದ್ದೆಯೊಬ್ಬರ ದಾಖಲೆ ಹುಡುಕುವುದಕ್ಕಾಗಲ್ಲ ಎಂದ ಕಂದಾಯ ಇಲಾಖೆ ಕಾರ್ಯವೈಖರಿಗೆ ಶಾಸಕ ಬೇಳೂರು ಗರಂ, ತರಾಟೆ ಸಭೆಗೆ ಕರೆಸಿ. ಮಾನವೀಯತೆ ಮೆರೆದ ಶಾಸಕ, ವೃದ್ದೆಗೆ ಬಸ್ ಖರ್ಚಿಗೂ ಹಣ ಕೊಟ್ಟು ಮನೆಗೆ ಕಳಿಸಿ. ಕೆಡಿಪಿ ಸಭೆಯಲ್ಲಿ ಶಾಸಕರಿಂದ ಪರಿಸರದ ಪಾಠ, ಸ್ವಾರ್ಥ ಬಿಡಿ, ಕಾಡು ಉಳಿಸಿ. ಕಾರ್ಮಿಕರ ಆರೋಗ್ಯ ತಪಾಸಣೆಗೆ ಸಂಚಾರಿ ಆರೋಗ್ಯ ಘಟಕಕ್ಕೆ ಚಾಲನೆ. ಇದು ಸಾಗರ ಮತ್ತು ಶಿಕಾರಿಪುರ ಸಂಚರಿಸಲಿದೆ, ಗಮನಿಸಿ. ಬಿತ್ತನೆ ಬೀಜದ ವಿತರಣೆ ಸೂಚನೆ, ಪ್ರಸ್ತುತ ಮಳೆಯ ನಷ್ಟಕ್ಕೆ ಪರಿಹಾರ ಕಲ್ಪಿಸಿ.
ಅಲ್ಲಿ ಇರ ಆ ಥರ ಹೇಳಿದ್ಯಾರು? ಕೇಸ್ ವರ್ಕರ್ ದನ ಕಾಯ್ತಾನ ಅವನು? ಏನು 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 ತಿಳ್ಕೊಂಡಾರ ಅವನು? ಅಲ್ಲ ರೀ, ಹುಡ್ಕಕ್ಕಾಗಲ್ಲ ಅಂದ್ರೆ ಏನು ಅರ್ಥ ಏನು? ಅವ್ನು ಕರ್ಸ್ರೇ ಇಲ್ಲ ಅವನು. ಅವಳು ಏಜ್, ಈ ಏಜಿಗೆ ಬಂದು ಇಲ್ಲಿ ಕುತ್ಕೊಂಡಿದ್ದಾರೆ ತಹಸೀಲ್ದಾರ್ರೆ, ಪಾಪ ಎಮ್ಮಗೊಂದು ಹೆಲ್ಪ್ ಮಾಡೋಕ್ಕಾಗಲ್ಲ ಅಂದ್ರೆ ಅವನು ಯಾವ ಥರ ಇರ್ಬೋದು ಅವನು? ಕೇಸ್ ವರ್ಕರ್ ಅವನು ಕರ್ಸ್ರೇ ಇಲ್ಲಿ, ಈಗ ಇಮಿಡಿಯೇಟ್ಲಿ ಕರ್ಸ್ರಿ ಅವನು. ಕುತ್ಕೊಳ್ಳೋ, ನಿಂಗೆ ಮಾಡಿಸ್ ಕಳಿಸ್ತೇನೆ ನಾನು.
ಸಾಗರ ಉಪವಿಭಾಗಾಧಿಕಾರಿ ಕಚೇರಿಯ ಸಭಾಂಗಣದಲ್ಲಿ ಗುರುವಾರ ಕೆಡಿಪಿ ಸಭೆಗೆ ಆಗಮಿಸುತ್ತಿದ್ದ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಅಲ್ಲಿ ಬೇಸರದಿಂದ ಕುಳಿತ ವೃದ್ಧೆಯೊಬ್ಬರ ಬಳಿಗೆ ತೆರಳಿ ಸಮಸ್ಯೆ ಆಲಿಸಿ ತಕ್ಷಣ ಪರಿಹರಿಸುವ ಕಾರ್ಯ ಮಾಡುವ ಜೊತೆಗೆ ಆಕೆಗೆ ಮನೆಗೆ ತೆರಳುವುದಕ್ಕೂ ಹಣವನ್ನು ನೀಡಿ ಮಾನವೀಯತೆ ಮೆರೆದ ಘಟನೆ ನಡೆದಿದೆ. ಮನೆಯ ದಾಖಲೆ ಸಂಬಂಧ ಕಂದಾಯ ಇಲಾಖೆಗೆ ಅಲೆದಾಡುತ್ತಿರುವ ಆಕೆಗೆ ಇಲಾಖೆಯ ಸಿಬ್ಬಂದಿ ನಿಮ್ಮ ದಾಖಲೆ ಹುಡುಕುವುದಕ್ಕೆ ಆಗುವುದಿಲ್ಲ ಎಂದು ಉಡಾಫೆ ಮಾತುಗಳನ್ನಾಡಿ ಕಳಿಸಿದ್ದರು. ಇದಕ್ಕೆ ವೃದ್ಧೆ ಮುಂದಿನ ದಾರಿ ಕಾಣದೆ ಸುಮ್ಮನೆ ಬೇಸರದಿಂದ ಕುಳಿತಿರುವುದನ್ನು ಸಭೆಯಿಂದಲೇ ಗಮನಿಸಿದ ಶಾಸಕ ಬೇಳೂರು ಗೋಪಾಲಕೃಷ್ಣ ಸ್ವತಃ ತಾವೇ ಎದ್ದು ನಿಂತು ಆಕೆಗೆ ಗೌರವ ನೀಡಿರುವುದಲ್ಲದೆ ಇತ್ತ ಕಂದಾಯ ಇಲಾಖೆಯ ಕಾರ್ಯವೈಖರಿಗೆ ತರಾಟೆ ತೆಗೆದುಕೊಂಡರು. ಆಡಳಿತ ಸೌಧದಲ್ಲಿ ನೀವು ಮಾಡುವ ಲೋಪದಿಂದ ಜನರು ಸಂಕಷ್ಟ ಎದುರಿಸುವಂತೆ ಆಗುತ್ತದೆ, ಇದನ್ನು ಸಹಿಸುವುದಿಲ್ಲ ಎಂದ ಅವರು ಇಂತಹ ವಿಷಯದಲ್ಲಿ ನಿರ್ದಾಕ್ಷಿಣ್ಯವಾಗಿ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. 2 ನಿಮಿಷದಲ್ಲಿ ದಾಖಲೆ ಸಹಿತ ಸಿಬ್ಬಂದಿ ಸ್ಥಳಕ್ಕೆ ಬಂದು ಕೆಲಸ ಮಾಡಿಕೊಡುವುದಾಗಿ ಹೇಳಿದ ಘಟನೆ ನಡೆದಿದೆ.
ಸುಮ್ಮನೆ ಕಂಪ್ಲೇಂಟ್ ಮಾಡ್ತಾರೆ ನಮ್ಮ ಹತ್ರ ಎಲ್ಲ. ಯಾರು ಕೆಲಸ ಮಾಡಲ್ಲ ಅವ್ರಿಗೆ ಹೇಳಿದ್ದೇನಲ್ಲ, ಅವ್ರನ್ನೆಲ್ಲ ಚೇಂಜ್ ಮಾಡ್ರಿ ಅಂತ ಹೇಳಿದ್ದೀನಿ, ಮಾಡಿ ಚೇಂಜ್ ಮಾಡಿ ಕೊಡಿ ಅವರಿಗೆಲ್ಲ. ಈ ತರ ನನ್ನ ಕಂಪ್ಲೇಂಟ್ ಬರಬಾರ್ದಮ್ಮ ಇನ್ಮೇಲೆ ನೋಡಿ, ಸಸ್ಪೆಂಡ್ ಮಾಡಿಬಿಡ್ತೇನೆ ನಿಮ್ಗೆಲ್ಲ ಈ ತರ ಮಾಡಿದರೆ ಅಂತಲ್ಲ. ಗೌರವದಿಂದ ಮಾತಾಡ್ರಿ ಎಲ್ಲರಿಗೂ ಬಂದವರಿಗೆ. ನಿಮ್ಗೆ ಕೆಲಸ ಮಾಡೋಕ್ಕಾಗಲ್ಲ ಅಂದ್ರೆ ನಾಳೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ಅಡ್ಡಿಲ್ಲ. ಆದ್ರೆ ಆ ಅಜ್ಜಿಗೆ ಆ ಥರ ಮಾತಾಡೋದು ಏನದ ಅರ್ಥ? ತಹಸೀಲ್ದಾರ್ ನೀವು ನೋಡಿ ಅದೆಲ್ಲ ಹೋಗಿ ಅಮ್ಮ ನೀವು.
ನಮಗೆ ಮತ್ತು ನಮ್ಮ ಕುಟುಂಬಕ್ಕಾಗಿ ಮಾತ್ರ ಜಾಗ ಮಾಡುವ ಸ್ವಾರ್ಥದಿಂದಾಗಿ ಅಪಾರ ಪ್ರಮಾಣದಲ್ಲಿ ಕಾಡು ನಾಶವಾಗುತ್ತಿದೆ. ಇದರ ಪರಿಣಾಮ ಕಾಡು ಪ್ರಾಣಿಗಳಿಗೆ ವಾಸಿಸುವುದಕ್ಕೆ ಮತ್ತು ಹೊಟ್ಟೆಗಿಲ್ಲದೆ ನಾಡಿನತ್ತ ಧಾವಿಸುತ್ತಿದೆ. ಈಗ ಕಾಡು ಪ್ರಾಣಿಗಳ ಹಾವಳಿ ಕುರಿತು ಮಾತನಾಡಿದ ಪ್ರಯೋಜನವೇನು? ಇದಕ್ಕೆ ಕಾರಣರ್ಯಾರು ಎಂದು ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಆತಂಕ ವ್ಯಕ್ತಪಡಿಸಿದರು. ಇಲ್ಲಿನ ಉಪವಿಭಾಗಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಗುರುವಾರ ನಡೆದ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಅವರು ವನ್ಯಜೀವಿಗಳ ಹಾವಳಿ ವಿಷಯಕ್ಕೆ ಸಂಬಂಧಿಸಿದಂತೆ ಮಾತನಾಡಿದರು. ಶೇಕಡ 31ರಷ್ಟು ಇರಬೇಕಿದ್ದ ಕಾಡಿನ ಪ್ರಮಾಣ ಶೇಕಡ 20ಕ್ಕೂ ಕಡಿಮೆ ಇಳಿದಿದೆ. ಇನ್ನಾದರೂ ಕಾಡು ಕಡಿಯದಂತೆ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು, ಒತ್ತುವರಿಗೆ ಕಡಿವಾಣ ಹಾಕಬೇಕು. ಈ ಕುರಿತು ಅರಣ್ಯ ಮತ್ತು ಕಂದಾಯ ಇಲಾಖೆ ಗಮನಿಸಬೇಕು ಎಂದರು. ಮೆಸ್ಕಾಂ, ಆರೋಗ್ಯ, ಕೃಷಿ, ನಗರಸಭೆ ಮತ್ತಿತರ ಇಲಾಖೆಗಳ ಕಾರ್ಯವೈಖರಿ ಮತ್ತು ಈಗ ಕೈಗೊಳ್ಳಬೇಕಾದ ಕರ್ತವ್ಯದ ಕುರಿತು ಗಮನ ಸೆಳೆದರು. ಉಪವಿಭಾಗಾಧಿಕಾರಿ ವೀರೇಶ್ ಕುಮಾರ್, ತಹಸೀಲ್ದಾರ್ ಚಂದ್ರಶೇಖರ್ ನಾಯ್ಕ್, ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಶಿವಪ್ರಕಾಶ್, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮೋಹನ್ ಕುಮಾರ್, ಡಿವೈಎಸ್ಪಿ ಗೋಪಾಲಕೃಷ್ಣ ನಾಯ್ಕ್, ತಾಲೂಕ್ ಪಂಚಾಯಿತಿ ಆಡಳಿತಾಧಿಕಾರಿ ಸುಜಾತ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಇವತ್ತು ನಾಡು ಮಾಡಿಟ್ಟಿದ್ದಾನೆ. ಈಗ ನಾಡಿಗೆ ಅವು ಬದುಕಕ್ಕಾಗಿ ನಾಡಿಗೆ ಬರಕ್ ಶುರುವಾಗಿದೆ. ಅಷ್ಟು ಬಿಟ್ರೆ ಮತ್ತೆ ಏನಿದೆ? ಇವೆಲ್ಲ ಏನಾಗುತ್ತೆ, ಮನುಷ್ಯನ ಇದರಲ್ಲಿ ಅವ್ರು ತಿಳ್ಕೋಬೇಕು. ಮನುಷ್ಯರು ಏನಾಗಿದೆ, ಮುಂದಿನ ಪೀಳಿಗೆಗಳು ನೋಡ್ಬೇಕು, ಮುಂದಿನ ತಮ್ಮ ಕುಟುಂಬವನ್ನು ನೋಡ್ಬೇಕಾದದ್ದು ಯಾವುದೂ ಇಲ್ಲ. ತಮ್ಮ ಕುಟುಂಬವನ್ನೇ ನೋಡ್ತಾರೆ ಬಿಟ್ರೆ ಮುಂದಿನ ಬೇರೆ ನಮ್ಮ ದೇಶದ ಪೀಳಿಗೆಗಳು ನೋಡಲ್ಲ. ಅದರಿಂದಲೇ ಇವತ್ತು ಅದು ಈ ತರ ಆಗ್ತಾರೆ. ಹವಾಮಾನ ವ್ಯತ್ಯಾಸ ಆಗೋದ್ ಕಾರಣ ಏನು? ನಮ್ಮಲ್ಲಿ ಕರ್ನಾಟಕದಲ್ಲಿ 29, 31 ಪಾಯಿಂಟ್ ಏನೋ ಇದು ಇರಬೇಕು ಫಾರೆಸ್ಟ್ ಅಲ್ಲಲ್ಲಿ ಎಷ್ಟು? 31, 31 ಇದು ಪಾಯಿಂಟ್ ಇರೋ ಇದು ಎಷ್ಟೋ ಇದು ಪರ್ಸೆಂಟೇಜ್ ಇರಬೇಕು. ಇವಾಗ 21% ಇದೆ ಕರ್ನಾಟಕದಲ್ಲಿ. ಬರೀ 21% ಕಾಡಿದ್ರೆ ಇನ್ನು ಬಾಕಿದು ಏನ್ ಮಾಡ್ತೀರಿ? 9%. ಮತ್ತೆ ಅದರಿಂದ ಸಮಸ್ಯೆ ಆಗಿದೆ ಬಿಟ್ರೆ ಬೇರೆ ಏನಿಲ್ಲ. ಸಮಸ್ಯೆಗಳು ಅಲ್ಲೇ ಹುಟ್ಟಿರೋದು. ಅದನ್ನ ನಾವು ತಿಳ್ಕೊಬೇಕು, ಜನರು ತಿಳ್ಕೊಬೇಕು. ಅದನ್ನ ಅರ್ಥ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ. ಇನ್ನೂ ನಾವು ಕಡಿತೀವಿ ಕಡಿತೀವಿ ಅಂತ ಹೋದ್ರೆ ಆಗೋದಿಲ್ಲ. ಅದಕ್ಕೆ ತಹಶೀಲ್ದಾರಿಗೆ ಹೇಳಿದ್ದೀನಿ, ತಹಶೀಲ್ದಾರೇ ಈಗ ನೋಡಿ, ನೀವು ಇವತ್ತೇ ಹೇಳ್ತಾ ಇದ್ದೀನಿ ನಾನು, ಯಾರ್ಯಾರು ಭೂ ಒತ್ತುವರಿ ಮಾಡ್ತಾ ಇದ್ದಾರೆ ಇವ್ರ ಮೇಲೆ ನೀನು ಭೂ ಕಳ್ಳತನದ ಕೇಸನ್ನೇ ಹಾಕ್ಬೇಕು. ಈಶ್ವರೇ, ನೀವು ಸ್ಟೆಪ್ ತಗೊಳ್ಳಿ, ಯಾಕಂದ್ರೆ ಇವ್ರಿಗೆ ನಾನು ಹೇಳಾಗಿದೆ, ಎಲ್ಲರಿಗೂ ಹೇಳಾಗಿದೆ. ಆ ಥರ ಈ ಥರ ನೀನು ಮಾಡಕ್ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ನೀವು. ಮತ್ತೆ ಸರಿನೇ ಇದೇ ಮಾಡ್ತಾ ಕುತ್ಕೊಂಡ್ರೆ ಏನಾಗುತ್ತಲ್ಲ, ಅರ್ಥ ಆಗುತ್ತಲ್ಲ. ನಾಳೆ ನಮಗೆ ನೋಡಿ, ಹೊಸನಗರದಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆ ಬಂದಿದೆ ಇವತ್ತು. ಆ ಶಾಲೆ ಕೊಡ್ಲಿಕ್ಕೆ 8 ಎಕರೆ ಜಾಗ ಇಲ್ಲ ಇವತ್ತು. ನಾವೇನ್ ಮಾಡ್ಬೇಕು ಇವತ್ತು? 8 ಎಕರೆ ಜಾಗ ಕೇಳಲಿಕ್ಕೆ 3 ತಿಂಗಳಾಯ್ತು, ಇವತ್ತಿಗೂ ನಮಗೆ ಜಾಗ ಸಿಗ್ತಾ ಇಲ್ಲ. ಅಂದ್ರೆ ಎಲ್ಲ ಒತ್ತುವರಿಯಾಗಿ ಹೋಗಿದೆ ಎಲ್ಲ. ಈಗ ಬಿಡ್ಸಕ್ ಹೋದ್ರೆ ಮೈ ಮೇಲೆ ಬರ್ತಾರೆ. ಈಗ ಏನ್ ಮಾಡೋದು ನಾವು? ನೆಕ್ಸ್ಟ್ ನಮಗೆಲ್ಲ ಕಾಲೇಜು ಇನ್ನೂ ಎಲ್ಲ ಬರೋವೆಲ್ಲ ಇದಾವು, ಇಂಜಿನಿಯರ್ ಕಾಲೇಜ್ ಬರ್ಬೋದು, ಇನ್ನೊಂದು ಬರ್ಬೋದು. ಇವಕ್ಕೆಲ್ಲ ಯಾರು ಇದು ಮಾಡೋದು, ಎಲ್ಲಿ ಮಾಡೋದು ಈಗ?
ಸಾಗರ ಉಪವಿಭಾಗಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಗುರುವಾರ ಅರಣ್ಯ ಮತ್ತು ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಕಟ್ಟಡ ಮತ್ತಿತರ ಕಾರ್ಮಿಕರ ಆರೋಗ್ಯ ತಪಾಸಣೆಗೆ ಸಿದ್ಧವಾಗಿರುವ ಸಂಚಾರಿ ಆರೋಗ್ಯ ಘಟಕಕ್ಕೆ ಚಾಲನೆ ನೀಡಿದರು. ಇದು ಸಾಗರ ಮತ್ತು ಶಿಕಾರಿಪುರ ತಾಲೂಕಿನಲ್ಲಿ ಈಗ ಸಂಚರಿಸಲಿದ್ದು, ಘಟಕದಲ್ಲಿ ಓರ್ವ ವೈದ್ಯರು ಸೇರಿದಂತೆ 3 ಜನ ಸಿಬ್ಬಂದಿ ಹಾಗೂ ಎಲ್ಲ ರೀತಿಯ ತಪಾಸಣಾ ವ್ಯವಸ್ಥೆ ಒಳಗೊಂಡಿದೆ. ಇದರ ಪ್ರಯೋಜನವನ್ನು ಕಾರ್ಮಿಕರು ಪಡೆದುಕೊಳ್ಳುವುದಕ್ಕೆ ಶಾಸಕರು ಮನವಿ ಮಾಡಿದ್ದಾರೆ.
ಆರೋಗ್ಯ ಸಂಚಾರಿ ಘಟಕ, ಆರೋಗ್ಯ ಸಂಚಾರ ಘಟಕವನ್ನು ಇವತ್ತು ಉದ್ಘಾಟನೆ ಮಾಡಿದ್ದು. ಒಂದು ಬಸ್ ಬಂದಿದೆ. ಅದರಲ್ಲಿ ಅವರಿಗೆ ಯಾವ್ಯಾವ ಊರಲ್ಲಿ ಹೋಗ್ಬೇಕನ್ನೋದನ್ನ ಅವ್ರು ಆನ್ಲೈನಲ್ಲೇ ಕೊಟ್ಟಿರ್ತಾರೆ ಮತ್ತು ಆನ್ಲೈನ್ ಮೂಲಕನೇ ಅವ್ರ ಮುಖಾಂತರ ಅಲ್ಲಿ ಬರಲಿಕ್ಕೆ ಅವಕಾಶ ಇದೆ. ಹೊಸನಗರ ಅಲ್ಲ, ಸಾಗರ ಮತ್ತು ಶಿಕಾರಿಪುರಕ್ಕೆ ಇವತ್ತು ಆ ಬಸ್ ಬಂದಿದೆ. ಬಹುಶಃ ಇದು ಬಹಳ ಖುಷಿ ತರುವಂಥದ್ದು. ಯಾಕಂದ್ರೆ ಕಾರ್ಮಿಕರು ದಿನನಿತ್ಯ ಕೆಲಸದಲ್ಲಿರೋದು, ಒತ್ತಡದಲ್ಲಿರ್ತಾರೆ, BP ಗಿಪಿ ಏನು ಚೆಕ್ ಮಾಡಲ್ಲ. ಇದು ಅವ್ರು ಹೋಗಿ ನಿಂತ್ಕೊಂಡ್ಬಿಟ್ರೆ ಸಹ ಅವ್ರ BPಯಿಂದ ಹಿಡಿದು ಅವ್ರದ್ದು ಏನನ್ನು ಇದೆಲ್ಲ ಚೆಕ್ ಮಾಡುತ್ತೆ. ಅದು ತುಂಬ ಚೆನ್ನಾಗಿದೆ. ನಾನು ನೋಡ್ಕೊಂಡ್ಬಂದೆ. ಅದಕ್ಕೊಬ್ಬರು ಡಾಕ್ಟ್ರು, ಮೂರು ಜನ ಹೆಲ್ಪರು, ಟೆಕ್ನಿಷಿಯನ್ ಎಲ್ಲರೂ ಇದ್ದಾರೆ. ಅದಕ್ಕೆಲ್ಲ ಗುಣಮಟ್ಟದ ಒಂದು ಇದು ಕೊಟ್ಟಿದೆ. ಇದು ಇವತ್ತು ನಾನು ಉದ್ಘಾಟನೆ ಮಾಡಿದ್ದೀನಿ. ಅದೊಂದು ಬಹಳ ಖುಷಿಯಾಗುತ್ತೆ ನಿಜವಾಗ್ಲೂ. ಸಂಬಂಧಪಟ್ಟ ಕಾರ್ಮಿಕ ಸಚಿವರಿಗೆ ನಾನು ಅಭಿನಂದನೆ ಹೇಳ್ತೀನಿ.
ಅವಧಿಗೂ ಪೂರ್ವ ಮುಂಗಾರು ಮಳೆಯಿಂದ ಅಪಾರ ಪ್ರಮಾಣದಲ್ಲಿ ಜೋಳ ಮತ್ತು ಕಾರು ಭತ್ತ ಹಾನಿಯಾಗಿದೆ. ಇದನ್ನು ತಕ್ಷಣ ಸಮೀಕ್ಷೆ ಮಾಡಿ ವರದಿ ನೀಡುವುದಲ್ಲದೆ ಸೂಕ್ತ ಪರಿಹಾರ ಕಲ್ಪಿಸುವಂತೆ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಕೃಷಿ ಇಲಾಖೆಗೆ ತಿಳಿಸಿದರು. ಈ ಹಂಗಾಮಿನ ಬಿತ್ತನೆ ಬೀಜ ವಿತರಿಸಿದ ಅವರು ನಂತರ ಮಾತನಾಡಿದರು. ಮೊದಲು ರೈತರ ಸಂಕಷ್ಟ ಗಮನಿಸಿ ಹಾನಿಯ ಸಮೀಕ್ಷೆ ಮಾಡಿ ಎಂದ ಅವರು, ಮುಂದಿನ ಸಾಲಿಗೆ ಬಿತ್ತನೆ ಬೀಜ ಸೇರಿದಂತೆ ಯಾವುದೇ ಸೌಲಭ್ಯ ತೊಂದರೆಯಾಗದ ರೀತಿ ನೋಡಿಕೊಳ್ಳುವುದಕ್ಕೆ ತಿಳಿಸಿದರು. ಕೃಷಿ ಸಹಾಯಕ ನಿರ್ದೇಶಕ ಚಂದ್ರಕುಮಾರ್, ತಾಂತ್ರಿಕ ಅಧಿಕಾರಿ ಸಂಜೀವ್, ಕೃಷಿ ಅಧಿಕಾರಿ ರಿಜ್ವಾನ್, ವಿನಾಯಕ್ ರಾವ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ನನಗೆ ಜೋಳ ಹೋಗಿರೋದು ಸಂಪೂರ್ಣ ಎಲ್ಲಿ ಹೋಗಿದೆ ಅಷ್ಟಕ್ಕೂ ರಿಪೋರ್ಟ್ ಹಾಕಬೇಕು. ಅದಕ್ಕೆ ಪರಿಹಾರ ಸಿಗಕ್ಕೆ ಸರ್ಕಾರಕ್ಕೆ ಬರಿಬೇಕು. ರಾಜ್ಯದ ಮುಖ್ಯಮಂತ್ರಿಗಳು ನಿನ್ನೆ ಹೇಳಿದ್ದಾರೆ, ರೈತರದ್ದು ಏನೇನು ಹಾನಿಯಾಗಿದೆ ಇಮಿಡಿಯೇಟ್ಲಿ ಕೊಡ್ಬೇಕಂತ DC CS ಹತ್ರ ನಿನ್ನೆ ಇವತ್ತು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ನಮಗೆ ಆ ರೈತರಿಗೆ ತೊಂದರೆ ಆಗೋ ರೀತಿಯಲ್ಲಿ ನೋಡುವಂಥ ಜವಾಬ್ದಾರಿ ನಿಮ್ದು.